ಮೇ ಮೂರನೇ ತಾರೀಕು ಒಂದು ಗಂಡಾಣೆಯನ್ನು ಕಾಸಿನಲ್ಲಿ ಹಿಡಿದಾರೆ ಹಿಡಿದಾದ ಮೇಲೆ ಅದಕ್ಕೆ ರೇಡಿಯೋ ಕಲರನ್ನು ಮಾಡಿ ನಮ್ಮ ಭದ್ರಾ ಟೈಗರ್ ಇಸ್ ಒಂದು ಸಾಫ್ಟ್ ರಿಲೀಸ್ ಥರ ರಿಲೀಸ್ ರಿಲೀಸ್ ಮಾಡಿದ್ರು ಸೊ ಅಲ್ಲಿಂದ ಈ ಆನೆ ಕಳೆದ ಕಳೆದ ಒಂದು ತಿಂಗಳ ಹಿಂದೆಯಿಂದ ಮೂಮೆಂಟ್ ಇತ್ತು ಈಗ ಲಾಸ್ಟ್ ಈಗ ನಿನ್ನೆ ನೋಡಿದ್ರೆ ನಮ್ಮ ಸೀತಾಪುರ ಪ್ಲೇಸ್ಗೆ ಅಲ್ಲಿಂದ ಆನೆಗಳು ನಡ್ಕೊಂಡು ಬಂದಿದೆ ಮೇನ್ ರೋಡಲ್ಲಿ ಆತತ್ರ ಒಂದು ಇನ್ನೂರಿಂದ ಇನ್ನೂರೈವತ್ತು ಕಿಲೋಮೀಟರ್ ಲಾಸ್ಟ್ ಒಂದು ತಿಂಗಳು ಈ ಆನೆಯನ್ನು ಟ್ರಾವೆಲ್ ಮಾಡಿದೆ ಸೊ ಇಲ್ಲಿ ಬಂದಾದ ಮೇಲೆ ನಿನ್ನೆ ಸ್ವಲ್ಪ ನಾವು ಸ್ಕೂಲ್ಗಳಿಗೆಲ್ಲ ರಜಾ ಬಿಟ್ಟು ಎಲೆಕ್ಟ್ರಿಸಿಟಿ ಲೈನ್ ಸ್ವಲ್ಪ ಕಟ್ ಮಾಡಿ ಡ್ರೈವ್ ಮಾಡಲಿಕ್ಕೆ ಡ್ರೈವ್ ಮಾಡಿದ್ವಿ ಬಟ್ ಡ್ರೈವ್ ಮಾಡಿದರೆ ಅದು ಬೇರೆ ಕಡೆ ಹೋಗಲಿಕ್ಕೆ ಅದಕ್ಕೆ ದಾರಿ ಸಿಗ್ತಿರಲಿಲ್ಲ ಮತ್ತೆ ಎಲ್ಲಿ ಬಂದು ಡ್ರೈವ್ ಎಲ್ಲಿಂದ ಡ್ರೈವ್ ಮಾಡಿದೀವಿ ಅಲ್ಲಿಯೂ ಬಂದು ಸೇರಿಕೊಂಡಿದೆ ಸೊ ಇವತ್ತು ನಾವು ನಮ್ಮ ಸಕಲೇಶ್ಪುರದಿಂದ ಮೂರು ಸಾಕಾಣೆಗಳು ದನ್ನು ಮತ್ತಿ ಕೊಡು ನಾಗರಗೋಲೆಯಿಂದ ಮೂರು ಸಾಕಾಣೆಗಳು ತರಿಸಿ ಒಂದು ಡಾಟ್ ಮಾಡಿ ಬೇರೆ ಕಡೆ ಬಿಟ್ಬಿಡೋಣ ಅಂತ ಹೇಳಿ ನಾವು ನಮ್ಮ ಮೇಲಧಿಯಲ್ಲಿ ಮಾತಾಡುವಾಗ ಈಗ ನಮ್ಮ ಚೀಫ್ ಐ ಲೈಫ್ ಆರ್ಡನ್ ಆಣೆಯನ್ನು ಹಿಡೀಲಿಕ್ಕೆ ಒಂದು ಅನುಮತಿಯನ್ನು ನೀಡಿದ್ದಾರೆ ಆ ಅನುಮತಿ ಮೇರೆಗೆ ಇವತ್ತು ಈ ಗಂಡಾಣೆಯನ್ನು ನಾವು ನಮ್ಮ ಡಾಕ್ಟರ್ಸ್ ವೆಟ್ನರಿ ಡಾಕ್ಟರ್ ಮೂರು ಜನ ಇದ್ದಾರೆ ಡಾಕ್ಟರ್ ಸಹಾಯದೊಂದಿಗೆ ಪ್ಲಸ್ ನಮ್ಮ ಸಾಕಾಣೆಗಳು ಸಹಾಯದೊಂದಿಗೆ ನಮ್ಮ ಸ್ಟಾಫ್ ಸಹಾಯದೊಂದಿಗೆ ಈ ಆಣೆಯನ್ನು ಈಗ ಡಾಟ್ ಮಾಡಿದ್ದೀವಿ ಈಗ ಕಂಡೀಷನ್ ರಿವೈವ್ ಆಗ್ತಾ ಇದೆ ಈಗ ಡಾಟ್ ಮಾಡಿರುವ ಆಣೆ ಹೆಲ್ತ್ ಕಂಡೀಷನ್ ಚೆನ್ನಾಗಿದೆ ಅಂತ ಡಾಕ್ಟರ್ಗಳು ಈಗ ಹೇಳ್ತಿದ್ದಾರೆ ಈಗ ಇನ್ನೂ ಒಂದು ಅರ್ಧ ಒಂದು ಗಂಟೆಯಲ್ಲಿ ನಾವು ಈ ಆಣೆಯನ್ನು ಎಚ್ಚರ ಬಂದ್ಬಿಡುತ್ತೆ ಇದನ್ನು ನಾವು ಲಾರಿಯಲ್ಲಿ ಲೋಡ್ ಮಾಡಿ ನಮ್ಮ ಸಕಲಪುರದಲ್ಲಿ ಒಂದು ಕ್ರಾಲ್ ಸಕ್ಕರೆ ಬೈಲು ಸಕ್ಕರೆ ಬೈಲಲ್ಲಿ ಒಂದು ಕ್ರಾಲನ್ನು ರೆಡಿ ರೆಡಿ ಮಾಡಿದಿವಿ ಶಿವಮೊಗ್ಗದಲ್ಲಿ ಅಲ್ಲಿ ಈ ಆನೆಯನ್ನು ನಾವು ಶಿಫ್ಟ್ ಮಾಡ್ತೀವಿ ಇವತ್ತಿನ ಕಾರ್ಯಾಚರಣೆಯಲ್ಲಿ ಆ್ಯಕ್ಚುಲ ಬಿಲಿಗೆಯಿಂದ ಈಗ ನಾವು ಶುರು ಮಾಡಿದ್ದೀವಿ ನಮ್ಮ ಸ್ಟಾಫ್ ಪ್ಲಸ್ ಡಾಕ್ಟರ್ ಟೀಮು ಇವನ್ ಇ ಟಿ ಎಫ್ ಟೀಮ್ ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ ಪ್ಲಸ್ ಖಾಸನಿಂದ ನಮಗೆ ಆ್ಯಕ್ಚುಲ ಡ್ರಗ್ಸ್ ನಮ್ಮ ಆನೆ ಏನು ಹಿಡೀಲಿಕ್ಕೆ ಏನು ಒಂದು ಡ್ರಗ್ಸ್ ಬೇಕು ಅದು ಕೊಟ್ಟು ಕಲಿಸಿದ್ದಾರೆ ಸಕ್ಕರೆ ಬೈಲಿಂದ ಸ್ಟಾಫ್ ಬಂದಿದ್ದಾರೆ ಒಟ್ಟಾರೆ ಒಂದು ನೂರೈವತ್ತು ಜನ ಇವತ್ತು ನಾವು ಕಾರ್ಯಾಚರಣೆ ಮಾಡಿದ್ದೀವಿ ನಮ್ಮ ಉದ್ದೇಶ ಏನಂತ ಹೇಳಿದರೆ ಇಲ್ಲಿ ಇರುವ ಸಾರ್ವಜನಿಕರಿಗೂ ತೊಂದರ ತೊಂದರವಾಗಬಾರದು ಪ್ಲಸ್ ಇಲ್ಲಿ ಬಂದಿರುವ ಆನೆಕ್ಕಿಂತ ತೊಂದರವಾಗಬಾರದು ಅಂತ ಹೇಳಿ ಎಚ್ಚರ ವಹಿಸಿ ಮಾಡಿದೀವಿ ದೇವರ ದಯಿಂದ ಈಗ ಇವತ್ತಿನ ಒಂದು ಆಪರೇಷನ್ ಒಂದು ಯಶಸ್ವಿ ಆಗಿದೆ ಇನ್ನೊಂದು ಅರ್ಧ ಒಂದು ಗಂಟೆಯಲ್ಲಿ ಆನೆಯನ್ನು ನಾವು ಇಲ್ಲಿಂದ ನಮ್ಮ ಸಕ್ರೆ ಬೇಲಿ ಕ್ಯಾಂಪ್ ಶಿಫ್ಟ್ ಮಾಡ್ತೀವಿ ಮೂರು ಆನೆ ಒಟ್ಟು ಆರು ಆನೆ ಆಕ್ಚುಲ ಮೂರು ಆಣೆ ಬಂದಿದೆ ಇನ್ನೊಂದು ಮೂರು ಆನೆ ಇದೆ ಆಕ್ಚುಲಾ ಲೋಡ್ ಮಾಡ್ಲಿಕ್ಕೆ ನಮಗೆ ಪೇಕಪ್ ಆಕ್ಚುಲಾಲ್ ಜನರಲ್ ಆಗಿ ನೋಡಿದ್ರೆ ಡಾಕ್ಟರ್ಸ್ ಟೀಮ್ ಎರಡು ಆಣೆ ಇದ್ರೆ ಸಾಕು ಬಟ್ ಈಗ ಮೂರು ಆಣೆ ಇಟ್ಕೊಂಡು ನಾವು ಮಾಡಿದೀವಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಜನರಲ್ ಡಾಟ್ ಮಾಡುವುದು ನಾವು ಆರು ಗಂಟೆ ಒಳಗಡೆ ಮಾಡಬೇಕು ಈಗ ನಾವು ಐದು ಮೂವತ್ತು ಇಪ್ಪತ್ತೈದಕ್ಕೆ ಡಾಟಿಂಗ್ ಅಂತ ಆಗಿದೆ ಯಾಕಂದರೆ ಆದಮೇಲೆ ನಾವು ಡಾಟ್ ಮಾಡಿದರೆ ಆನೆ ಎಲ್ಲಿಯಾವುದು ಹೋಗಿ ಬಿದ್ದಿದ್ರೆ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ ಕೆಲವು ಸಾರಿ ಏನಾದರೂ ನೀರು ಅದಾವುದು ಟ್ಯಾಂಕಿಂಕ್ ಏನಾದಿದ್ರೆ ಅಲ್ಲಿ ಹೋಗಿ ಬಿದ್ದುಬಿಡುತ್ತೆ ಹಂಗಾಗಿಂದ ಕತ್ತಲೆಯ ಬರುವುದಕ್ಕೆ ಮೊದಲನೇ ಡಾಟ್ ಮಾಡಬೇಕಂತ ಹೇಳಿ ನಮ್ಮ ಸಕ್ಕರೆ ಬೇಲಿಂದ ಬಂದಿರೋ ಮೂರು ಆನೆಗಳು ಮೂರು ಡಾಟ್ರ್ ಇಟ್ಕೊಂಡು ನಾವು ಈ ಪ್ರಯತ್ನವನ್ನು ಮಾಡಿದೀವಿ ಡಾಟ್ ಐದು ಮೂವತ್ತೈದಕ್ಕೆ ಆಗಿದೆ ಒಂದು ಆರು ಗಂಟೆಗೆ ಆನೆ ಬಿದ್ದಿದೆ ಈಗ ನಾ ಏನು ನಮ್ಮ ನಾಗರಗೋಲೆಯಿಂದ ಆನೆ ಏನು ಅದು ಇದೆ ಅದು ಸಹ ಈಗ ಬಂದ್ಬಿಡುತ್ತೆ ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಬರುತ್ತೆ ಸೊ ಒಟ್ಟು ಆರು ಆನೆ ಇಟ್ಕೊಂಡು ಈ ಆಣೆಯನ್ನು ನಾವು ಸ್ವಲ್ಪ ಎಬ್ಸಿ ಲಾರಿಯಲ್ಲಿ ಲೋಡ್ ಮಾಡ್ತೀವಿ ಈಗ ಆಕ್ಚುಲಿ ಜನರಲ್ಲ ಏನಂದರೆ ಏನಂದ್ರೆ ಡೋಸೇಜ್ ಎಲ್ಲ ಡಾಕ್ಟರ್ಸ್ ಡಿಸೈಡ್ ಮಾಡೋದು ನಾವು ಅದರಲ್ಲಿ ಇಂಟರ್ಫೇರ್ ಆಗೋದಿಲ್ಲ ಆಫೀಸರ್ಸ್ ಯಾಕೆಂದ್ರೆ ಆನೆ ವೆಯ್ಟ್ ಎಷ್ಟಿದೆ ಅದು ನೋಡ್ಕೊಂಡೇ ಕೊಡಬೇಕು ಡ್ರಗ್ ಹಂಗೆ ಇದೆ ಎಟಾರ್ಫಿನ್ ಝೈಲಜಿನ್ ಕಿಟಮಿನ್ ಅಂತ ಇದೆ ಎಟಾರ್ಫಿನ್ ಜನರಲ್ಲ ನಾವು ಆನೆ ಥರ ದೊಡ್ಡ ಪ್ರಾಣಿಗಳಿಗೆ ಎಟಾರ್ಫಿನ್ ಕೊಡ್ತಾರೆ ಡೋಸೇಜ್ ಎಲ್ಲ ಡಾಕ್ಟ್ರೇ ಡಿಸೈಡ್ ಮಾಡಿದ್ದಾರೆ ಮೂರು ಡಾಕ್ಟರ್ ಡಿಸ್ಕಸ್ ಮಾಡಿಕೊಂಡು ಆನೆಗೆ ಯಾವ ಡೋಸೇಜ್ ಕೊಡಬೇಕಂತ ಹೇಳಿ ಅದು ವೆಯ್ಟ್ ರೇಷಿಯೋ ನೋಡ್ತಾರೆ ನೋಡಿ ಅವ್ರು ಕೊಟ್ಟಿರೋದು ಅದ್ರ ಬಗ್ಗೆ ನಾವು ಅಧಿಕಾರಿಗಳು ಮಾತಾಡಿದ್ರೆ ಅಷ್ಟು ಸರಿ ಕಾಣೋದಿಲ್ಲ ಡಾಕ್ಟರ್ಸ್ಗಳೇ ಕರೆಕ್ಟಾಗಿ ಹೇಳಬೇಕು ಈಗ ಏನಂತ ಹೇಳಿದ್ರೆ ಆಕ್ಚುಲ್ ಕೆಲವು ಕಡೆ ಈಗ ಇದು ಒಂದು ಹೇಳ್ತಾ ಇದ್ನಲ್ಲ ಒಂದು ತಿಂಗಳ ಹಿಂದೆ ಕಾಡು ಒಳಗಡೆ ಬಿಟ್ಟಿದ್ದಾರೆ ಒಂದು ದೊಡ್ಡ ಗುಂಪಲ್ಲಿ ಹೋಗಿ ಸೇರ್ಕೊಂಡಿದೆ ಅಂತ ಅದು ಒಂದು ಫೈವ್ ಟೆನ್ ಡೇಸ್ ಯಾಕಂದ್ರೆ ನಾವು ಟ್ರ್ಯಾಕ್ ಮಾಡ್ಬೋದು ಎಲ್ಲೆಲ್ಲಿ ಎಲ್ಲಿದೆ ಅಂತ ಹೇಳಿ ಒಂದು ಫೈವ್ ಟೆನ್ ಡೇಸ್ ಆ ದೊಡ್ಡ ಗ್ರೂಪ್ ಜೊತೆಯಲ್ಲಿ ಸೇರಿಕೊಂಡಿತ್ತು ಅಂತ ಬಟ್ ಜನರಲ್ ಏನಂದ್ರೆ ಗಂಡ ಆಣೆಗಳು ಸ್ವಲ್ಪ ಗಲಾಟೆ ಮಾಡುವುದು ಜಾಸ್ತಿ ಒಂದು ಗ್ರೂಪ್ ಅಲ್ಲಿ ಇರುವ ಆನೆಗಳಲ್ಲಿ ಗಲಾಟ ಮಾಡ್ತಾ ಇರುತ್ತೆ ಅದರಲ್ಲಿ ಏನೋ ಒಂದು ಗಲಾಟೆ ಆಗುವಾಗ ಸೆಪರೇಟ್ ಆಗಿದೆ ಅದರವೈಸ್ ಕೆಲವು ಸಾರಿ ಈವನ್ ಗ್ರೂಪ್ ಅಲ್ಲಿ ಸೇರಿಕೊಂಡು ಹಂಗೆ ಮುಂದಕ್ಕೆ ನಡಿಲಿಕ್ಕನು ಶುರು ಮಾಡ್ತಾರೆ ಸರ್ ನಮ್ಮ ಇಲಾಖೆಯಲ್ಲಿ ಅಳವಳಿಕೆ ಕೊಡುವ ತಜ್ಞರು ಇಲ್ಲ ಇಡೀ ರಾಜ್ಯದಲ್ಲಿ ಇಬ್ರು ಏನೋ ಇದ್ದಾರೆ ಅನ್ನೋದು ಒಂದು ನಾವು ಹಿಂದೆ ಇದ್ ಮಾಡಿದಾಗ ವಿಚಾರಗಳು ಸತ್ಯ ಸರಿ ಆ ಥರಲ್ಲ ಅದೇನಂದ್ರೆ ಗೌರ್ಮೆಂಟ್ ಡಾಕ್ಟರ್ಸು ಒಂದು ಅದಾವ್ದು ಏನಂದರೆ ನಮ್ಮ ಇಲಾಖೆ ಅಂತ ರೆಕ್ರೂಟ್ಮೆಂಟ್ ಇಲ್ಲ ಸರಿ ನಾವು ವೆಟನರಿ ಡಿಪಾರ್ಟ್ಮೆಂಟ್ನಿಂದ ನಮ್ಮ ಇಲಾಖೆಗೆ ಡೆಪ್ಯುಟೇಷನ್ ಬರ್ತಾರೆ ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ ಇಲಾಖೆ ನಮಗೂ ಚೀಫ್ ಮಾಡೋನ್ ಕಡೆಯಿಂದ ಪೆರ್ಮಿಷನ್ ಸಿಕ್ಕಿದೆ ನಾವು ಒಂದೊಂದು ಸರ್ಕಲಲ್ಲಿ ಒಂದೊಂದು ಡಾಕ್ಟರ್ ಔಟ್ಸೋರ್ಸ್ ಬೇಸಿಸಲ್ಲಿ ಎಲ್ಲರೂ ಎಮ್ ಎಮ್ ಬಿ ಎಸ್ ಸಿ ಒಳ್ಳೆಯ ಎಜುಕೇಟೆಡ್ ಡಾಕ್ಟರ್ಸ್ಗಳಿದ್ದಾರೆ ಈಗ ಮಂಗಳೂರು ಸರ್ಕಲ್ಗೂ ಒಂದು ಡಾಕ್ಟರ್ ಯಶಸ್ವಿ ಅಂತ ಇದ್ದಾರೆ ಈಗ ಡಾಕ್ಟರ್ ರಮೇಶ್ ನಾಗರುಗಳಿಂದ ಬಂದಿದ್ದಾರೆ ದೆನ್ ಇವರು ನಮ್ಮ ಕರ್ಲಪ್ಪ ಕರ್ಲಪ್ಪ ಅಂತ ಇರೋರು ನಮ್ಮ ಶಿವಮೊಗ್ಗ ಸರ್ಕಲಿಂದ ಬಂದಿದ್ದಾರೆ ಈಗ ಎಲ್ಲ ಸರ್ಕಲಲ್ಲಿ ಡಾಕ್ಟರ್ಸ್ ಇದ್ದಾರೆ ಬಟ್ ಸಪರೇಟ್ ರೆಕ್ರೂಟ್ಮೆಂಟ್ ಅಂತ ಇಲಾಖೆಯಲ್ಲಿ ಇಲ್ಲ ವೆಟ್ನರಿ ಡಿಪಾರ್ಟ್ಮೆಂಟ್ ಇಂದೇ ನಾವು ತಗೊಳ್ತಾ ಇದ್ದೀವಿ ಬಟ್ ಈಗ ನಮ್ಮಲ್ಲಿ ಸಫಿಷಿಯೆಂಟ್ ಎಲ್ಲ ಸರ್ಕಲಲ್ಲಿಯೂ ಡಾಕ್ಟರ್ಸ್ಗಳಿದ್ದಾರೆ